ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ನಮಸ್ಕಾರ ಅಣ್ಣ.
ಸರ್, ಹೇಳಿ ಸರ್.
ಇದೊಂದು ಸ್ಕೋಡಾ ರ್ಯಾಪಿಡ್ ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹೌದು ಸರ್, ಹೌದು.
ಸ್ಕೋಡಾ ತಾನೇ ಇದು ರ್ಯಾಪಿಡ್?
ಸರ್.
ಸ್ಕೋಡಾ ರ್ಯಾಪಿಡ್ ತಾನೇ ಗಾಡಿ ಇದು?
ಹೌದು ಸರ್, RC card ಅದು ಹಾಕೀನಿ.
RC card ಆಯಿತು, ಓಕೆ. ಮಾಡಲ್ ಎಷ್ಟು ಗಾಡಿ?
ಹೌದು, ಅದು 2012 13 ಐತೆ ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಓ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಅದು ಏನು.
ಫೀಚರ್ಸ್ ಏನು ಬರ್ತದೆ interior?
Power window, central lock, AC, music system. ಆಯ್ತು ಸರ್. ಮತ್ತೇನು ಟೈರ್ಸ್ ಕಂಡೀಷನ್ಸ್ ಐತೆ, ಗಾಡಿ ಗುಡ್ ಕಂಡೀಷನ್ ಐತೆ.
ಎಕ್ಸ್ಟ್ರಾ ಫಿಟೆಡ್ ಏನಾರು ಐತಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗೇ ಐತೆ ಸರ್. ಒಳಗೆಲ್ಲ ಅದೇ ಸೀಟ್ ಕವರ್ ಅವರ ಎಕ್ಸ್ಟ್ರಾ ಬೇರೆ ಬೇರೆ ಹಾಕಿದ್ದು ಐತೆ ಸರ್.
ಹೌದಾ?
ಹ್ಞೂ.
ಇದು ಮಸ್ಟಾಂಗ್ ಅಂತ ಇವ್ರು ಮಾಡಿಸ್ಕೊಂಡಿರೋದ ಮೇಲ್ಗಡೆ ಸ್ಟಿಕ್ಕರಿಂಗು?
ಹೌದು ಸರ್, ನಾವು ಮಾಡ್ಸಿದ್ದು ಐತೆ ಸರ್ ಅದು.
ನೀವು ಮಾಡಿಸ್ಕೊಂಡಿರೋದಾ?
ಕಸ್ಟಮರ್ ಹೌದಾ ಸರ್, ಎಕ್ಸ್ಟ್ರಾ ಮಾಡಿಸಿದ್ದು.
ಸ್ಟಿಕ್ಕರಿಂಗ್ ಅದು ಏನು ಕಲರಾ?
ಸರ್, ಅದು ಸ್ಟಿಕರ್, ಬ್ಲ್ಯಾಕ್ ಸ್ಟಿಕರ್ ಐತೆ ರೀ.
ಹಾಂ ಹಾಂ
ಕಲರ್ ಒಂದು ಕಲರ್ ಐತೆ ಸರ್ ಅದು. ಎಲ್ಲೋ ಏನೋ ಕಲರ್ ಮಾಡಿದ್ದೀವಲ್ಲ ಸರ್, ನಾವು ಓನಾಗಿ ಮಾಡಿಸ್ಕೊಂಡಿದ್ದೀವಿ ಸರ್.
ಓನಾಗಿ ಮಾಡಿಸಿದ್ದೀರಾ?
ಹೌದು.
ಕಲರ್ ಮಾಡಿಸಿರೋದು ಅದು, ಸ್ಟಿಕ್ಕರ್ ಏನಲ್ಲ?
ಇಲ್ಲ ಇಲ್ಲ ಸರ್, ಅದು ಸ್ಟಿಕರ್ ಅಂದರೆ ಕಲರೇ ಐತೆ ಸರ್, ಅದು ಸ್ಟಿಕರ್ ಟೈಪೇ ಬರ್ತದೆ ಸರ್.
ಹ್ಞೂ, ಓಕೆ ಓಕೆ.
ಹ್ಞೂ, ಕಲರ್ ಅಂದರೆ ಏನು ಪೇಂಟ್ ಕಲರ್ ಆಗಿದೆ ಸರ್, ಅದು ಸ್ಟಿಕರ್ ಪೇಂಟ್ ಕಲರ್ ಅಂತಾರೆ ಸರ್.
ಗಾಡಿ ಹಾಂ ಹಾಂ ಓಕೆ. ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಆಗಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್.
ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ ವರ್ಷನ್ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಒಂದು 20 ಕೊಡ್ತದೆ ಸರ್, 20 18 ನೋಡಿ.
18ರಿಂದ 20.
ಹಾಂ.
ಎಲ್ಲೈತೆ ಲೊಕೇಶನು?
ಅದು location Humnabad taluk sir, Bidar district.
Bidar district.
Humnabad taluk sir.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಒಂದು 4.20 ಹೇಳಿದೆ ಸರ್.
4.20 ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಏನೋ ನಿಮ್ಮ ಚಾನಲ್ನಿಂದ ಬಂದರೆ ಒಂದು 5-10 ಕಮ್ಮಿ ಮಾಡೋಣ ಸರ್. ಒಂದು 4.10ರ ತನಕ ಕೊಡ್ಬೋದು.
ಒಂದು 4,10,000 ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.